ನಾಳೆ ಯಡಿಯೂರಪ್ಪ ಮತ್ತು ವಿಜೇಂದ್ರ ಕರೆದ್ಬಿಟ್ಟು ಬನ್ನಿ ಯತ್ನಾಳ್ ಅವರೇ, ನಿಮ್ಮ ಜೊತೆ ಮಾತಾಡೋಣ, ಕೂತು ಮಾತಾಡೋಣ, ಏನ್ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ ಅಂತಂದ್ರೆ ನೀವು ಹೋಗ್ತೀರಾ?
ನಾವು ಯಾವಾಗಲೂ ಹೋಗಿಲ್ಲ. ನಾ ಹೇಳ್ಬಿಟ್ಟು ನಮ್ಗೆ ಕ್ಲೋಸ್ ಮಾಡಿಬಿಟ್ಟಿನಿ ನನ್ನ ಬಾಗಿಲ. ನಾ ಏನಿದ್ರು ಹೈಕಮಾಂಡ್ ಏನು ಹೇಳ್ತದೆ ಅಷ್ಟೇ ಕೇಳ.
ಅಲ್ಲ, ನಾನು ಹೇಳಿದ್ದೇನೆಂದ್ರೆ ಮಾತು ಕೂತು ಮಾತುಕತೆ ಮಾಡೋಣ ಬನ್ನಿ ಅಂತ ನೀವು ಹೋಗೋದಿಲ್ಲ.
ಅಲ್ಲಿ ಲಾಭ ಇರುವುದಿಲ್ಲ, ಅವ್ರ ಲಾಭಕ್ಕಾಗಿ ಕರೀತಾರೆ ಅಷ್ಟೇ. ಆ ಬಲೆಗೆ ಬೀಳುವುದಿಲ್ಲ,
ಆ ಬಲೆ ಆಗ್ತಾ ಇದೆ.
ಆ ಬಲೆಗೆ ಬೀಳುವುದಿಲ್ಲ. ನಾವು ಸ್ವತಂತ್ರ ಅದೀವಿ, ನಮ್ಮ ಬುದ್ಧಿ ಮತ್ ಮಟ್ಟದಿಂದಲೇ ನಾವು ಮಾತಾಡ್ತೀವಿ. ಕೆಲವೊಂದು ಮಂದಿ ಹೇಳ್ತಾರೆ ದಿಲ್ಲಿಯವರು ಇವ್ರು ಹಿಂದೆ ಅದಾರೆ, ಪಾಪ ಬಿ ಎಲ್ ಸಂತೋಷ್ ಅವ್ರ ಹೆಸರು ತಗೋತಾರೆ, ಪ್ರಹ್ಲಾದ್ ಜೋಶಿ ಹೆಸರು ತಗೋತಾರೆ.
ಹೌದು,
ಎಲ್ಲಿವರೆಗೆ ಒಂದು ದಿವಸನೂ ಬಿ ಎಲ್ ಸಂತೋಷ್ ಅವರು ನನ್ನ ಜೋಡ ಮಾತಾಡಿಲ್ಲ. ಅವ್ರು ಏನು ಹೇಳಿದ್ರು ನನಗೆ ಒಳ್ಳೆಯದನ್ನೇ ಅಂತ ಮಾಡಬಾರ್ದತ್ತೆ ಹೇಳಿದ್ದಾರೆ, ಹಿಂಗೆ ಹೇಳಿಕೆ ಕೊಡಬೇಡ್ರಿ ಅಂತ ಹೇಳಿದ್ದಾರೆ. ಬಿಟ್ಟು ಬಿ ಎಲ್ ಸಂತೋಷ್ ಅವರು ಯಾವುದೇ ಪರಿಸ್ಥಿತಿಯಲ್ಲಿ ನನಗೆ ಇಂಥ ಕೆಲಸ ಮಾಡತ್ತೆ ಹೇಳಿಲ್ಲ. ಸುಮ್ಮ ಸುಮ್ಮನೆ ಒಬ್ಬರ ಹೆಸರು ಹಿಂದೆ ಅನಂತ್ ಕುಮಾರ್ ಅವರೇ ಇವ್ರನ್ನ ಇದು ಮಾಡ್ತಾ ಇದ್ದಾರೆ ಅಂತ ಅವಾಗೂ ಹೇಳ್ತಿದ್ರು.
ನಿಮ್ ನಿಮ್ ನಿಮ್
ಅಲ್ರಿ, ನಾನು ಮೂವತ್ತೈದು ಮೂವತ್ತೈದು ವರ್ಷ ಆಯ್ತು ರಾಜಕಾರಣದಾಗ ಅದೀನಿ, ಯಾವುದು ಸರಿ ಯಾವುದು ತಪ್ಪು ನನಗೆ ಅರ್ಥ ಅರ್ಥ ಆಗೋದಿಲ್ಲನ್ರಿ.
ನಿಮ್ಮ ಬೆಂಬಲಕ್ಕೆ ಅಮಿತ್ ಶಾ ಸೇರಿದಂತೆ ದೆಹಲಿಯ ಮಟ್ಟದ ಒಂದಷ್ಟು ನಾಯಕರುಗಳು ಕೂಡ ನಿಮ್ಮ ಯತ್ನಾಳ್ ಬೆಂಬಲಕ್ಕೆ ಇದ್ದಾರೆ. ಅದಕ್ಕೆ ಈ ರೀತಿ ಜ್ವರ ಮಾತಾಡ್ತಾ ಇದ್ದಾರೆ.
ನಾನು ಬೆಂಬಲಕ್ಕಿರೋದು ಸತ್ಯ,
ಬೆಂಬಲಕ್ಕೆ
ನಾನು ಸತ್ಯ ಮಾತಾಡ್ತೀನಿ ಅನ್ನೋವಂಥದ್ದು ಸತ್ಯನ ಒಂದೇ ನನ್ನ ಬೆಂಬಲಕ್ಕಿದೆ, ಯಾರೂ ನನ್ನ ಬೆಂಬಲಕ್ಕಿಲ್ಲ. ನೀವು ಹೇಳುವಂಥ ಯಾರ ರಾಷ್ಟ್ರೀಯ ನಾಯಕರು ಬೆಂಬಲಕ್ಕಿಲ್ಲ. ನಾನು ಸತ್ಯ ಮಾತಾಡ್ತೀನಿ ಅನ್ನುವಂಥ ಕಾರಣದಿಂದಲೇ ನಾನು ಈ ಪಕ್ಷದಲ್ಲಿ ಇನ್ನೂವರೆಗೆ
ಅದು ಮೊನ್ನೆ ಸಂಸದರ ಸಭೆಯಲ್ಲಿ ನಿಮ್ಮ ಪರವಾಗಿ ಜಾಸ್ತಿ ಬ್ಯಾಟಿಂಗ್ ಆಯ್ತಂತೆ. ಸೋಮಣ್ಣ ಮಾತಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ, ನಿಜನಾ?
ಎಲ್ ಎಲ್ಲರಿಗೂ ಗೊತ್ತಿದೆ ರೀ, ಅವ್ರು ಎಲ್ಲರಿಗೂ ಗೊತ್ತಿದೆ ಯತ್ನಾಳ್ ಎಂಥ ಮನುಷ್ಯ ಅನ್ನೋದು. ಅವ್ರು ಯಾರೂ ವಿರೋಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ರಾಜ್ಯಾಧ್ಯಕ್ಷರು ಆಗ್ತಾರ ಯತ್ನಾಳ್ ಅಂತ ಹೇಳ್ಬೋದಾ?
ಆ
ರಾಜ್ಯಾಧ್ಯಕ್ಷರು ಆಗ್ತಾರೆ ಯತ್ನಾಳ್ ಸಾಧ್ಯತೆ ಇದೆ ಅಂತ
ನಾ ಏನೂ ಅದನ್ನು ಯಾವುದೂ ಊಹಾಪೋಹ ಮಾಡ್ಕೋದಿಲ್ಲ. ನಾನೇ ಆಗ್ಬೇಕನ್ನುವಂಥ ಬಯಕೆನೂ ನಂದಿಲ್ಲ. ಪಕ್ಷದ ಒಳ್ಳೇದಾಗೋದಂತ ಯಾವುದೇ ನಿರ್ಣಯ ಇದ್ದರೆ ನಾನು ಒಪ್ಕೋತೀನಿ.
ನೇರವಾಗಿ ಹೇಳಿ, ನಿಮ್ದು ಡಿಮ್ಯಾಂಡ್ ಏನಿರುತ್ತೆ, ಅದ ನಿಮ್ ಬೇಡಿಕೆ ಅಥವಾ ನಿಮ್ಗೆ ಏನ್ ಆಗ್ಬೇಕು ಅಂತ. ಅಂದು ನೀವು ಹೈಕಮಾಂಡ್ ನಾಯಕನ ಎಲ್ಲ ಹೇಳಿದೀನಿ ಅಂತ ಹೇಳ್ತೀರಾ, ಅಥವಾ ರಾಜ್ಯಾಧ್ಯಕ್ಷರಾಗಿ ಬದಲಾವಣೆ ಆಗ್ಬೇಕಾ, ಬೇರೆಯವರು ಬಂದು ಚುಕ್ಕಾಣಿ ಹಿಡಿಬೇಕಾ, ಪಕ್ಷದ ಹಿತದೃಷ್ಟಿಯಿಂದ, ಅಥವಾ ನಿಮ್ಮ ನೀವು ಹೇಳ್ದಂಗೆ ರಾಜ್ಯದ ಹಿತದೃಷ್ಟಿಯಿಂದ, ಅಥವಾ ಪಕ್ಷದ ಹಿಂದುತ್ವ ದೃಷ್ಟಿಯಿಂದ, ಇವೆಲ್ಲವೂ ಕೂಡ ಹೇಳಿದ್ರೆ ನಿಮ್ಮದ ಒಂದು ಬೇಡಿಕೆ. ಹೌದು, ಯತ್ನಾಳ್ ಅವರಿಗೆ ನನಗೆ ಈ ತರ ಬೇಡಿಕೆ ಇದೆಯಪ್ಪ
ನನ್ನ ಬೇಡಿಕೆ ಹಿಂದುತ್ವ ಪರವಾಗಿರುವ ವ್ಯಕ್ತಿ ಇರಬೇಕು, ಪ್ರಾಮಾಣಿಕ ಇರಬೇಕು, ಭ್ರಷ್ಟಾಚಾರದ ಕಳಂಕ ಇರಬಾರ್ದು, ಪಕ್ಷವಾದ ಎಲ್ಲರನ್ನ ಏನು ನಮ್ಮ ಮುಗ್ಧ ಕಾರ್ಯಕರ್ತರು ವಿಶ್ವಾಸ ತಗೊಂಡು ಹೋಗುವಂಥ ನಾಯಕತ್ವ ಬೇಕು.
ರಾಜ್ಯಾಧ್ಯಕ್ಷರಾಗಿ
ಮಹಾಭ್ರಷ್ಟರು, ವಂಶವಾದ ಅಂತ ಹೇಳಿದ್ರಲ್ಲ, ವಂಶವಾದ ಎಲ್ಲಿಂದ ಪ್ರಾರಂಭ ಆಗಬೇಕು ಅಲ್ಲಿ ಕರ್ನಾಟಕದಲ್ಲಿ ಅಲ್ಲಿಂದ ಪ್ರಾರಂಭ ಆಗಲಿ. ಇಲ್ಲ ವಂಶವಾದ ನಾವು ಬಿಟ್ಟಿವಿ ಅಂದ್ರೆ ಎಲ್ಲರೂ ಬೇಕಾದವ್ರು ನಿಲ್ಲಿ, ನಮ್ದೇನು ಇರೋದಿಲ್ಲ.
ಅಂತ ವ್ಯಕ್ತಿ ಇದ್ದಾರೆ ಈಗ ರಾಜ್ಯ ಬಿಜೆಪಿಯಲ್ಲಿ ಪ್ರಾಮಾಣಿಕರು.
ಎಲ್ಲಿ ನೋಡಿ, ಅದಾರೆ, ಯಾಕಿಲ್ಲ? ನೀವು ಅವಕಾಶ ಕೊಟ್ಟು ನೋಡಿ. ಈಗ ಉತ್ತರ ಪ್ರದೇಶದ ಯೋಗಿ ಇಲ್ವಾ? ನಿನ್ನೆ ಮಹಾರಾಷ್ಟ್ರದಲ್ಲಿ ಅದರಲ್ಲ
ಫಡ್ನವೀಸ್ ಅವರು,
ಫಡ್ನವೀಸು, ಈಗ ನಮ್ಮ ಮಧ್ಯಪ್ರದೇಶದ ಮುಖ್ಯಮಂತ್ರಿ, ಆಸಾಮದ ಮುಖ್ಯಮಂತ್ರಿ, ಹರಿಯಾಣ.
ಹರಿಯಾಣ.
ಆಯ್ಕೆ ಹಂಗಾಗಬೇಕು. ಕಳಂಕ ಇರುವಂಥವ್ರು ನಾ ನಾಯಕತ್ವ ನಾವು ಒಪ್ಪೋದಿಲ್ಲ.
ನನಗೆ ಒಂದು ಅರ್ಥ ಆಗ್ಲಿಲ್ಲ,
ಕಾಂಗ್ರೆಸ್ ಜೋಡಿ ಅಡ್ಜಸ್ಟ್ಮೆಂಟ್ ಇದ್ದ ಲೀಡರ್ಗಳನ್ನ ನಾವು ಒಪ್ಪೋದಿಲ್ಲ.
ನನ್ಗೆ ಅರ್ಥ ಆಗ್ಲಿಲ್ಲ. ಮೋದಿ ಅಮಿತ್ ಶಾ ಇವೆಲ್ಲ ಗೊತ್ತಿಲ್ವಾ ಹಂಗಾದ್ರೆ? ನೀವು ಹೇಳಿದಿರ್ತೀರಿ, ನೀವು ಒಬ್ಬರೇ ಹೇಳ್ತಾ ಇದ್ದೀರ ಹಂಗಾರೆ ಗೊತ್ತಿಲ್ವಾ ಇಲ್ಲಿ? ಹಂಗಾದ್ರೆ ವಂಶ ವಂಶವಾದಿ ರಾಜಕಾರಣ, ಕಳಂಕಿತ ರಾಜಕಾರಣ ಇವೆಲ್ಲ ಕೂಡ ಇರುವಂತ ಗೊತ್ತಿಲ್ವಾ ಹಂಗಾದ್ರೆ? ಯಾಕೆ ಮಾಡ್ತಾರೆ ಹಂಗಾದ್ರೆ ಹೈಕಮಾಂಡ್ ನಾಯಕರು?
ಈಗ ನಾವು ನೀ ಈಗ ನಾವೊಂದು ಪ್ರಶ್ನೆ ಎತ್ತಿದ್ದೀವಿ, ಜನವರಿಯಲ್ಲಿ ಉತ್ತರ ಸಿಗ್ಬೋದಂತ ನಿರೀಕ್ಷೆಯಲ್ಲಿದ್ದೀವಿ.
ಸೊ ನೀವು ಹೇಳ್ತಾರಂತ ಜನವರಿಯಲ್ಲಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ.
ಹಂಗೇನು ಹೇಳೋದಿಲ್ಲ. ಆ ಎಲ್ಲ ಈ ಸಿದ್ಧಾಂತಕ್ಕೆ ಹೊಂದುವಂಥ ವ್ಯಕ್ತಿ ಆದಂದ್ರೆ ನಮ್ಗೆ ಅನಿಸ್ತದೆ.
ಆಯ್ತು, ಏನು ಮಾಡ್ಲೇ ಇಲ್ಲ, ಯತ್ನಾಳ್ ನಿಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ ನಾವು, ಸೊ ಏನಿದೆ ಇದೆ ಇವರೇ ಕಂಟಿನ್ಯೂ ಆಗ್ತಾರೆ ಅಂತ ಹೇಳಿದ್ರೆ ಏನ್ ಹೇಳ್ತೀರಾಗ?
ಹಂಗೆ ಇರುವುದಿಲ್ಲ ರಾಜಕೀಯ ಒಳಗೆ ರೀ. ರಾಜಕೀಯ ಒಳಗೆ ಹಾಗೆಲ್ಲ ನಿರ್ಣಯಗಳು ಆಗೋದಿಲ್ಲ.
ಈಗ ನಾವೊಂದು
ಹಂಗಾದ್ರೆ ಈ ದೇಶನಾಗ ಯಾವುದೇ ರಾಜಕೀಯ ಪಕ್ಷ ಅಂತ ಕಾಂಗ್ರೆಸ್ ಹಾಳಾಗೋಯ್ತು. ಏನಾಯ್ತು? ಕಾಂಗ್ರೆಸ್ ವಿರೋಧ ಪಕ್ಷಕ್ಕೆ ಪರಿಸ್ಥಿತಿ ಇರಲಿಲ್ಲ ಹೋದ ಲೋಕಸಭೆಯಲ್ಲಿ. ಹಾಗೆಲ್ಲ ಆಗೋದಿಲ್ಲ.
ನಾಳೆ ಯಡಿಯೂರಪ್ಪ ಮತ್ತು ವಿಜೇಂದ್ರ ಕರೆದ್ಬಿಟ್ಟು ಬನ್ನಿ ಯತ್ನಾಳ್ ಅವರೇ ನಿಮ್ ಜೊತೆ ಮಾತಾಡೋಣ, ಕೂತ್ ಮಾತಾಡೋಣ, ಏನ್ ಸಮಸ್ಯೆ ಬಗೆಹರಿಸ್ಕೊಳೋಣ ಅಂತಂದ್ರೆ ನೀವು ಹೋಗ್ತೀರಾ?
ನಾವು ಯಾವಾಗಲೂ ಹೋಗಿಲ್ಲ. ನಾ ಹೇಳ್ಬಿಟ್ಟು ನಮ್ಗೆ ಕ್ಲೋಸ್ ಮಾಡಿಬಿಟ್ಟೆ ನನ್ನ ಬಾಗಿಲ. ನಾ ಏನಿದ್ರು ಹೈಕಮಾಂಡ್ ಏನು ಹೇಳ್ತದೆ ಅಷ್ಟೇ ಕೇಳೋ.
ಅಲ್ಲ, ನಾನು ಹೇಳಿದ್ದೇನೆಂದ್ರೆ ಮಾತು ಕೂತು ಮಾತುಕತೆ ಮಾಡೋಣ ಬನ್ನಿ ಅಂತ ನೀವು ಹೋಗೋದಿಲ್ಲ.
ಅಲ್ಲಿ ಲಾಭ ಇರುವುದಿಲ್ಲ, ಅವ್ರ ಲಾಭಕ್ಕಾಗಿ ಕರೀತಾರೆ ಅಷ್ಟೇ. ಆ ಬಲೆಗೆ ಬೀಳುವುದಿಲ್ಲ,
ಆ ಬಲೆ ಆಗ್ತಾ ಇದೆ.
ಆ ಬಲೆಗೆ ಬೀಳುವುದಿಲ್ಲ. ನಾವು ಸ್ವತಂತ್ರ ಅದೀವಿ, ನಮ್ಮ ಬುದ್ಧಿ ಮತ್ ಮಟ್ಟದಿಂದಲೇ ನಾವು ಮಾತಾಡ್ತೀವಿ. ಕೆಲವೊಂದು ಮಂದಿ ಹೇಳ್ತಾರೆ ದಿಲ್ಲಿಯವರು ಇವ್ರು ಹಿಂದೆ ಅದಾರೆ, ಪಾಪ ಬಿ ಎಲ್ ಸಂತೋಷ್ ಅವ್ರ ಹೆಸರು ತಗೋತಾರೆ, ಪ್ರಹ್ಲಾದ್ ಜೋಶಿ ಹೆಸರು ತಗೋತಾರೆ.
ಹೌದು,
ಎಲ್ಲಿವರೆಗೆ ಒಂದು ದಿವಸನೂ ಬಿ ಎಲ್ ಸಂತೋಷ್ ಅವರು ನನ್ನ ಜೋಡ ಮಾತಾಡಿಲ್ಲ. ಅವ್ರು ಏನು ಹೇಳಿದ್ರು ನನಗೆ ಒಳ್ಳೆಯದನ್ನೇ ಅಂತ ಮಾಡಬಾರ್ದತ್ತೆ ಹೇಳಿದ್ದಾರೆ, ಹಿಂಗೆ ಹೇಳಿಕೆ ಕೊಡಬೇಡ್ರಿ ಅಂತ ಹೇಳಿದ್ದಾರೆ. ಬಿಟ್ಟು ಬಿ ಎಲ್ ಸಂತೋಷ್ ಅವರು ಯಾವುದೇ ಪರಿಸ್ಥಿತಿಯಲ್ಲಿ ನನಗೆ ಇಂಥ ಕೆಲಸ ಮಾಡತ್ತೆ ಹೇಳಿಲ್ಲ. ಸುಮ್ಮ ಸುಮ್ಮನೆ ಒಬ್ಬರ ಹೆಸರು ಹಿಂದೆ ಅನಂತ್ ಕುಮಾರ್ ಅವರೇ ಇವ್ರನ್ನ ಇದು ಮಾಡ್ತಾ ಇದ್ದಾರೆ ಅಂತ ಅವಾಗಲೂ ಹೇಳ್ತಿದ್ರು.
ನಿಮ್ ನಿಮ್ ನಿಮ್
ಅಲ್ರಿ, ನಾನು ಮೂವತ್ತೈದು ಮೂವತ್ತೈದು ವರ್ಷ ಆಯ್ತು ರಾಜಕಾರಣದಾಗ ಅದೀನಿ, ಯಾವುದು ಸರಿ ಯಾವುದು ತಪ್ಪು ನನಗೆ ಅರ್ಥ ಅರ್ಥ ಆಗೋದಿಲ್ಲನ್ರಿ.
ನಿಮ್ಮ ಬೆಂಬಲಕ್ಕೆ ಅಮಿತ್ ಶಾ ಸೇರಿದಂತೆ ದೆಹಲಿಯ ಮಟ್ಟದ ಒಂದಷ್ಟು ನಾಯಕರುಗಳು ಕೂಡ ನಿಮ್ಮ ಯತ್ನಾಳ್ ಬೆಂಬಲಕ್ಕೆ ಇದ್ದಾರೆ, ಅದಕ್ಕೆ ಈ ರೀತಿ ಜ್ವರ ಮಾತಾಡ್ತಾ ಇದ್ದಾರೆ.
ನಾನು ಬೆಂಬಲಕ್ಕಿರೋದು ಸತ್ಯ.
ಬೆಂಬಲಕ್ಕೆ
ನಾನು ಸತ್ಯ ಮಾತಾಡ್ತೀನಿ ಅನ್ನೋವಂಥದ್ದು ಸತ್ಯನ ಒಂದೇ ನನ್ನ ಬೆಂಬಲಕ್ಕಿದೆ, ಯಾರೂ ನನ್ನ ಬೆಂಬಲಕ್ಕಿಲ್ಲ. ನೀವು ಹೇಳುವಂಥ ಯಾರ ರಾಷ್ಟ್ರೀಯ ನಾಯಕರು ಬೆಂಬಲಕ್ಕಿಲ್ಲ. ನಾನು ಸತ್ಯ ಮಾತಾಡ್ತೀನಿ ಅನ್ನುವಂಥ ಕಾರಣದಿಂದಲೇ ನಾನು ಈ ಪಕ್ಷದಲ್ಲಿ ಇನ್ನೂವರೆಗೆ
ಅದು ಮೊನ್ನೆ ಸಂಸದರ ಸಭೆಯಲ್ಲಿ ನಿಮ್ಮ ಪರವಾಗಿ ಜಾಸ್ತಿ ಬ್ಯಾಟಿಂಗ್ ಆಯ್ತಂತೆ. ಸೋಮಣ್ಣ ಮಾತಾಡಿದರೆ, ಪ್ರಹ್ಲಾದ್ ಜೋಶಿ ಅವ್ರು ಮಾತಾಡಿದರೆ, ನಿಜನಾ?
ಎಲ್ ಎಲ್ಲರಿಗೂ ಗೊತ್ತಿದೆ ರೀ, ಅವ್ರು ಎಲ್ಲರಿಗೂ ಗೊತ್ತಿದೆ ಯತ್ನಾಳ್ ಎಂಥ ಮನುಷ್ಯ ಅನ್ನೋದು. ಅವ್ರು ಯಾರೂ ವಿರೋಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ರಾಜ್ಯಾಧ್ಯಕ್ಷರು ಆಗ್ತಾರ ಯತ್ನಾಳ್ ಅಂತ ಹೇಳ್ಬೋದಾ?
ಆ
ರಾಜ್ಯಾಧ್ಯಕ್ಷರು ಆಗ್ತಾರೆ ಯತ್ನಾಳ್ ಸಾಧ್ಯತೆ ಇದೆ ಅಂತ
ನಾ ಏನೂ ಅದನ್ನು ಯಾವುದೂ ಊಹಾಪೋಹ ಮಾಡ್ಕೋದಿಲ್ಲ. ನಾನೇ ಆಗ್ಬೇಕನ್ನುವಂಥ ಬಯಕೆನೂ ನಂದಿಲ್ಲ. ಪಕ್ಷದ ಒಳ್ಳೇದಾಗೋದಂತ ಯಾವುದೇ ನಿರ್ಣಯ ಇದ್ದರೆ ನಾನು ಒಪ್ಕೋತೀನಿ.
ನೇರವಾಗಿ ಹೇಳಿ, ನಿಮ್ದು ಡಿಮ್ಯಾಂಡ್ ಏನಿರುತ್ತೆ, ಅದ ನಿಮ್ಮ ಬೇಡಿಕೆ ಅಥವಾ ನಿಮ್ಗೆ ಏನ್ ಆಗ್ಬೇಕು ಅಂತ. ಅಂದು ನೀವು ಹೈಕಮಾಂಡ್ ನಾಯಕನ ಎಲ್ಲ ಹೇಳಿದೀನಿ ಅಂತ ಹೇಳ್ತೀರಾ, ಅಥವಾ ರಾಜ್ಯಾಧ್ಯಕ್ಷರಾಗಿ ಬದಲಾವಣೆ ಆಗ್ಬೇಕಾ, ಬೇರೆಯವರು ಬಂದು ಚುಕ್ಕಾಣಿ ಹಿಡಿಬೇಕಾ, ಪಕ್ಷದ ಹಿತದೃಷ್ಟಿಯಿಂದ ಅಥವಾ ನಿಮ್ಮ ನೀವು ಹೇಳ್ದಂಗೆ ರಾಜ್ಯದ ಹಿತದೃಷ್ಟಿಯಿಂದ ಅಥವಾ ಪಕ್ಷದ ಹಿಂದುತ್ವ ದೃಷ್ಟಿಯಿಂದ, ಇವೆಲ್ಲವೂ ಕೂಡ ಹೇಳಿದ್ರೆ ನಿಮ್ಮದ ಒಂದು ಬೇಡಿಕೆ. ಹೌದು, ಯತ್ನಾಳ್ ಅವರಿಗೆ ನನಗೆ ಈ ಥರದ ಬೇಡಿಕೆ ಇದೆಯಪ್ಪ
ನನ್ನ ಬೇಡಿಕೆ ಹಿಂದುತ್ವ ಪರವಾಗಿರುವ ವ್ಯಕ್ತಿ ಇರಬೇಕು, ಪ್ರಾಮಾಣಿಕ ಇರಬೇಕು, ಭ್ರಷ್ಟಾಚಾರದ ಕಳಂಕ ಇರಬಾರ್ದು, ಪಕ್ಷವಾದ ಎಲ್ಲರನ್ನ ಏನು ನಮ್ಮ ಮುಗ್ಧ ಕಾರ್ಯಕರ್ತರು ವಿಶ್ವಾಸ ತಗೊಂಡು ಹೋಗುವಂಥ ನಾಯಕತ್ವ ಬೇಕು.
ರಾಜ್ಯಾಧ್ಯಕ್ಷರಾಗಿ
ಮಹಾಭ್ರಷ್ಟರು, ವಂಶವಾದ ಅಂತ ಹೇಳಿದ್ರಲ್ಲ, ವಂಶವಾದ ಎಲ್ಲಿಂದ ಪ್ರಾರಂಭ ಆಗಬೇಕು ಅಲ್ಲಿ ಕರ್ನಾಟಕದಲ್ಲಿ ಅಲ್ಲಿಂದ ಪ್ರಾರಂಭ ಆಗಲಿ. ಇಲ್ಲ ವಂಶವಾದ ನಾವು ಬಿಟ್ಟಿವಿ ಅಂದ್ರೆ ಎಲ್ಲರೂ ಬೇಕಾದವ್ರು ನಿಲ್ಲಿ, ನಮ್ದೇನು ಇರೋದಿಲ್ಲ.
ಅಂತ ವ್ಯಕ್ತಿ ಇದ್ದಾರೆ ಈಗ ರಾಜ್ಯ BJPಯಲ್ಲಿ ಪ್ರಾಮಾಣಿಕರು.
ಎಲ್ಲಿ ನೋಡಿ ಅದಾರೆ, ಯಾಕಿಲ್ಲ? ನೀವು ಅವಕಾಶ ಕೊಟ್ಟು ನೋಡಿ. ಈಗ ಉತ್ತರ ಪ್ರದೇಶದ ಯೋಗಿ ಇಲ್ವಾ, ನಿನ್ನೆ ಮಹಾರಾಷ್ಟ್ರದಲ್ಲಿ ಆದ್ರಲ್ಲ
ಫಡ್ನವೀಸ್ ಅವರು,
ಫಡ್ನವೀಸು, ಈಗ ನಮ್ಮ ಮಧ್ಯಪ್ರದೇಶದ ಮುಖ್ಯಮಂತ್ರಿ, ಆಸಾಮದ ಮುಖ್ಯಮಂತ್ರಿ, ಹರಿಯಾಣ ಆಯ್ಕೆ ಹಂಗಾಗಬೇಕು.
ಹರಿಯಾಣ.
ಕಳಂಕ ಇರುವಂಥವ್ರು ನಾಯಕತ್ವ ನಾವು ಒಪ್ಪೋದಿಲ್ಲ.
ನನಗೆ ಒಂದು ಅರ್ಥ ಆಗ್ಲಿಲ್ಲ,
ಕಾಂಗ್ರೆಸ್ ಜೋಡಿ ಅಡ್ಜಸ್ಟ್ಮೆಂಟ್ ಇದ್ದ ಲೀಡರ್ಗಳು ನಾವು ಒಪ್ಪೋದಿಲ್ಲ.
ನನಗೆ ಅರ್ಥ ಆಗ್ಲಿಲ್ಲ ಮೋದಿ ಅಮಿತ್ ಶಾ ಇವೆಲ್ಲ ಗೊತ್ತಿಲ್ವಾ ಹಂಗಾದ್ರೆ? ನೀವು ಹೇಳಿದಿರ್ತೀರಿ, ನೀವು ಒಬ್ಬರೇ ಹೇಳ್ತಾ ಇದ್ದೀರಿ, ಹಂಗಾದ್ರೆ ಗೊತ್ತಿಲ್ವಾ ಇಲ್ಲಿ? ಹಂಗಾದ್ರೆ ವಂಶ ವಂಶವಾದಿ ರಾಜಕಾರಣ, ಕಳಂಕಿತ ರಾಜಕಾರಣ ಇವೆಲ್ಲ ಕೂಡ ಇರುವಂತ ಗೊತ್ತಿಲ್ವಾ ಹಂಗಾದ್ರೆ? ಯಾಕೆ ಮಾಡ್ತಾರೆ ಹಂಗಾದ್ರೆ ಹೈಕಮಾಂಡ್ ನಾಯಕರು?
ಈಗ ನಾ ಈಗ ನಾವೊಂದು ಪ್ರಶ್ನೆ ಎತ್ತಿದ್ದೀವಿ, ಜನವರಿಯಲ್ಲಿ ಉತ್ತರ ಸಿಗ್ಬೋದಂತ ನಿರೀಕ್ಷೆಯಲ್ಲಿದ್ದೀವಿ.
ಸೊ ನೀವು ಹೇಳ್ತಾರಂತ ಜನವರಿಯಲ್ಲಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ.
ಹಂಗೇನು ಹೇಳೋದಿಲ್ಲ. ಆ ಎಲ್ಲ ಈ ಸಿದ್ಧಾಂತಕ್ಕೆ ಹೊಂದುವಂಥ ವ್ಯಕ್ತಿ ಆದಂದ್ರೆ ನಮ್ಗೆ ಅನಿಸ್ತದೆ.
ಆಯ್ತು, ಏನು ಮಾಡ್ಲೇ ಇಲ್ಲ ಯತ್ನಾಳ್ ನಿಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ ನಾವು, ಸೊ ಏನಿದೆ ಇದೆ ಇವರೇ ಕಂಟಿನ್ಯೂ ಆಗ್ತಾರೆ ಅಂತ ಹೇಳಿದ್ರೆ ಏನ್ ಹೇಳ್ತೀರಾಗ?
ಹಂಗೆ ಇರುವುದಿಲ್ಲ ರಾಜಕೀಯ ಒಳಗೆ ರೀ. ರಾಜಕೀಯ ಒಳಗೆ ಹಾಗೆಲ್ಲ ನಿರ್ಣಯಗಳು ಆಗೋದಿಲ್ಲ.
ಈಗ ನಾವೊಂದು
ಹಂಗಾದ್ರೆ ಈ ದೇಶನಾಗ ಯಾವುದೇ ರಾಜಕೀಯ ಪಕ್ಷ ಅಂತ ಕಾಂಗ್ರೆಸ್ ಹಾಳಾಗೋಯ್ತು. ಏನಾಯ್ತು, ಕಾಂಗ್ರೆಸ್ ವಿರೋಧ ಪಕ್ಷಕ್ಕೆ ಪರಿಸ್ಥಿತಿ ಇರಲಿಲ್ಲ ಹೋದ ಲೋಕಸಭೆಯಲ್ಲಿ. ಹಾಗೆಲ್ಲ ಆಗೋದಿಲ್ಲ.